ತೊಗೊಂಡಿವಿ, ಒಂದು ತೀರ್ಮಾನ ತೊಗೊಂಡಿವಿ. ಏನಂತಂದರೆ ಎಲ್ಲ ಹೋಗಬೇಕು, ಹೋಟೆಲ್ ಹೋಗ್ಬೇಕಾ ಅಥವಾ ಕಿಲ್ಲಾರ್ ಹೋಗ್ಬೇಕಾ ಅಂದಾಗ ನಮ್ಮ ಅಧ್ಯಕ್ಷರ ಪುತ್ರ ನಿನ್ನೆಯಿಂದ ನಾನು ಅಪ್ಪಟ್ಟ ಶಿಷ್ಯ ಅಂದಾಗ ಫೋನಲ್ಲಿ ಕೂಡ ಮಾತಾಡಿದ್ರು. ನಮ್ಮೆಲ್ಲ ಸದಸ್ಯರು ಕೂಡ ಒಂದೇ ಸಹಮತದಿಂದ ಬಂದು ಇವತ್ತು ಭಾಲ್ಕಿ ಶ್ರೀಗಳ ಆಶೀರ್ವಾದ ಮತ್ತು ಮಠಕ್ಕೆ ಹೋಗಿ ಭೇಟಿ ಕೊಡೋಣ ಅಂದಾಗ ಶ್ರೀಗಳಿಗೆ ಫೋನ್ ಮಾಡಿದಾಗ ಸತ್ಯವಾಗಿ ಹೇಳ್ತೀನಿ, ನನ್ನ ಜೀವನದಲ್ಲಿ ಅವ್ರಿಗೆ ಬಿಟ್ಟು ಯಾವತ್ತೂ ಕಾರ್ಯಕ್ರಮ ಇಲ್ಲ. ನಿನ್ನೆ ಪ್ರೋಟೋಕಾಲ್ ಇರೋದ್ರಿಂದ
ಇಲ್ಲ, ಹಂಗೇನಿಲ್ಲ, ಎಲ್ಲ ನಮ್ಮದೇ ಅದು ಏನು ಖುಷಿ.
ಇಲ್ಲ, ಪ್ರೋಟೋಕಾಲ್ ಇರೋದ್ರಿಂದ ಅಪ್ಪರಿಗೆ ಕರೆದಿಲ್ಲ. ಆದರೂ ಕೂಡ
ಇಲ್ಲ ಇಲ್ಲ ಇಲ್ಲ, ಅದನ್ನ ಹಂಗೇನಿಲ್ಲ ಅದು.
ನನ್ನ ಮೇಲೆ ಬಹಳ ಪ್ರೀತಿ ಗೌರವ ಇರ್ತಕ್ಕಂಥ ಪೂಜ್ಯರು ಇವತ್ತು ನಮ್ಮ ಸರ್ವ ಸದಸ್ಯರು ಇಡೀ ಒಂದು ವಿಧಾನಸೌಧದ ನಮ್ಮ ಅಕಾಡೆಮಿ ವಿಧಾನಸೌಧ ಇದ್ದಂಗೆ, ನಾವೆಲ್ಲ ಸಚಿವ ಸಚಿವ ಸಂಪುಟ ಸಚಿವರಿದ್ದಂಗೆ, ನಮ್ಮ ಅಧ್ಯಕ್ಷರು ಮುಖ್ಯಮಂತ್ರಿಗಳಿದ್ದಂಗೆ ಇವತ್ತು ನಮ್ಮ ಇಡೀ ಸಚಿವ ಸಂಪುಟ ತಮ್ಮ ಆಶೀರ್ವಾದ ತಗೊಳಕ್ಕೆ ಬಂದಿದೆ. ಅದಕ್ಕಾಗಿ ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಸರ್ ನಿಜವಾಗ್ಲೂ ನಮ್ಮ ಬಗ್ಗೆ ಅಪಾರ ಗೌರವ ಇಟ್ಕೊಂಡು ಇವತ್ತು ನಾವು ಬೆಳಗ್ಗೆ ಎಲ್ಲಿಗೆ ಹೋಗೋಣ ಅಂದ್ರೆ ಭಾಲ್ಕಿ ಶ್ರೀಗಳ ಭೇಟಿಗೆ ಹೋಗೋಣ ಅಂದಾಗ ವಿದ್ವಾಂಸರು, ಸಾಹಿತಿಗಳು, ಸರ್ವ ಸದಸ್ಯರು ಮತ್ತು ಇವತ್ತು ಈ ನಿನ್ನಿನ ಕಾರ್ಯಕ್ರಮಕ್ಕೆ ಅವಾರ್ಡಿಗೆ ಭಾಜನರಾದ ಎಲ್ಲರೂ ತೀರ್ಮಾನ ತಗೊಂಡು ತಮ್ಮ ಹತ್ರ ಆಶೀರ್ವಾದ ತಗೊಳಕ್ ಬಂದಿದ್ದಾರೆ. ಅದಕ್ಕೆ ಗೊಲ್ಲಳ್ಳಿ ಶಿವಪ್ರಸಾದ್ ಅನ್ನೋರು ಈ ನಾಡಿನ ಬಹುದೊಡ್ಡ ಸಂಘಟಕರು ಮತ್ತು ಬಹುದೊಡ್ಡ ಅವರ ಹಾಡಿಗೆ ಚಲನಚಿತ್ರಗಳಾಗಿದೆ ಆಗಿದ್ದಾವೆ. ಅವ್ರ ಹಾಡಿನ ಮೇಲೆ ಸುಮಾರು ಜನ ಬದುಕ್ತಾ ಇದ್ದಾರೆ. ಹಾಡನ್ನು ಕೇಳಿ, ಅವ್ರ ಹಾಡನ್ನು ಕೇಳಿ ಸುಮಾರು ಜನ ಬದುಕ್ತಾ ಇದ್ದಾರೆ. ಅಂದರೆ ಅವ್ರ ಹಾಡು ಬೀದಿ ನಾಟಕಗಳಲ್ಲಿ, ನಾಟಕಗಳಲ್ಲಿ ಇಂಥ ಅಧ್ಯಕ್ಷ ನಮ್ಗೆ ಸಿಕ್ಕಿದ್ದು ಭಾಳ ಸೌಭಾಗ್ಯ. ಅದಕ್ಕಾಗಿ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಬಂದಾರೆ. ಅದಕ್ಕಾಗಿ ಅವರಿಗೆ ಪೂಜ್ಯ ಶ್ರೀಗಳು ಆಶೀರ್ವಾದ ಕೂಡ ಮಾಡ್ತಾರೆ. ಮತ್ತು ಅಧ್ಯಕ್ಷರು ಕೂಡ ಮಕ್ಕಳಿಗಾಗಿ ಒಂದು ಒಂದೆರಡು ನಿಮಿಷ ಮಾತಾಡಬೇಕು, ನಾನು ವಿನಂತಿ ಮಾಡ್ಕೊತೀನಿ. ಯಾಕಂದರೆ ಸರ್ವಸಾಧ ಸಾಧನೆ ಅಧ್ಯಕ್ಷರಲ್ಲ, ಎಲ್ಲ ಅಕಾಡೆಮಿಗಳಿಗೂ ಒಂಥರ ಅಧ್ಯಕ್ಷರು, ನಮ್ಮ ಅಕಾಡೆಮಿಗೆ ಒಂಥರ ನ್ಯಾಯ ಕೊಡ್ತಕ್ಕಂಥ ಅಧ್ಯಕ್ಷರು. ಅದಕ್ಕಾಗಿ ನಿನ್ನೆ ಭಾಳ ಅದ್ಭುತವಾಗಿ ಅಪ್ಪ ಹದಿನೈದು ದಿನಗಳ ಸತತವಾಗಿ ಪ್ರಾಮಾಣಿಕ ಕೆಲಸ ಮಾಡಿ ಇವತ್ತು ನಿಜವಾಗ್ಲೂ ನಿಮ್ಮ ಆಶೀರ್ವಾದ ಬಂದು ಧನ್ಯರು. ಅದಕ್ಕಾಗಿ ಅಪ್ಪರು ಕೂಡ ಮಾತಾಡ್ತಾರೆ, ನೀವೆಲ್ಲ ಕೇಳಬೇಕು. ಕೊನೆಗೆ ಅಧ್ಯಕ್ಷರು ಪೂಜ್ಯರಿಗೆ ಶಾಲು ಒಂದು ಇದು ಮಾಡಿ ನಾವು ಮತ್ತೆ ಮುಂದೆ ಪಯಣ ಮಾಡೋಣ ಅಂತೇಳಿ ನಾ ಕೇಳ್ಕೊತಾ ಇದ್ದೀನಿ. ಶರಣು ಹಾಂ.